ಹಾಗೆ ಇವತ್ತು ಹೊಲ್ದತ್ರಕ್ಕೆ ಬಂದಿದ್ದೀವಿ. ಹೊಲ್ದತ್ರ ಏನು ಕೆಲಸ ಏನಿರಲಿಲ್ಲ, ಆದರೂ ಒಂದು ರೌಂಡ್ ಹಾಕ ಬರೋಣ ಅಂತ ಬಂದು ನೋಡಿದ್ರೆ ಜೋಳ ಒಂದು ಬ್ಯಾಚ್ ಜೋಳ ಹಾಕಿದ್ದು, ಜೋಳ ಚೆನ್ನಾಗಿ ಹುಟ್ಟೇ ಇಲ್ಲ. ಏನೋ ದೃಷ್ಟಿ ಆಯ್ತೇನೋ ಅದಕ್ಕೆ ಈ ಸತಿ ಚೆನ್ನಾಗಿ ಬಂದಿಲ್ಲ. ಯಾಕೋ ಬೇಜಾರಾಗ್ಬಿಡ್ತು ಆ ಜೋಳ ನೋಡಿ. ತಿರ್ಗಾ ಉತ್ತಿ ಬೇರೆ ಹಾಕ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟೈತೆ. ಅಲ್ಲಲ್ಲೇ ಎಲ್ಲ ಇಲಿ ತಿಂದ್ಬಿಟ್ಟೈತೆ. ಹಂಗೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ಬಂದು, ಇದು ಈಗ ಲಾಸ್ಟಲ್ಲಿ ಮುರಿದಿದ್ದ ಜೋಳ ಇದು. ತೆನೆ ನೋಡಿ ಯಾವ ಥರ ಬಂದೈತೆ, ಎಷ್ಟೆಷ್ಟು ದಪ್ಪ ಐತೆ ತೆನೆ. ಹಸಿಗೆ ಒಳ್ಳೆ ಮೇವು. ಈಗ ಇಲ್ಲಿ ಇದಕ್ಕೆ ಜೋಳ ಹಾಕಬೇಕು, ಉತ್ತಿ ರೆಡಿ ಆಗದೆ ಜೋಳ ಹಾಕಬೇಕು. ಇನ್ನು ಅಂದರೆ ಸ್ವಲ್ಪ ಅದು ಕೆಳಗಡೆ ಇರೋದು ಸರಿ ಹೊಡಿಯಂಗೆ ಬಂದಮೇಲೆ ಇದಕ್ಕೆ ಹಾಕ್ತೀವಿ. ಒಂದು 8-10 ದಿವಸ ಗ್ಯಾಪ್ ಕೊಟ್ಟು ಹಾಕಬೇಕು, ಇಲ್ಲಾಂದರೆ ಒಂದೇ ಸಮನೆ ಬಂದ್ಬಿಡ್ತವೆ, ಮುರಿಯೋಕ್ಕಾಗಲ್ಲ ಅವಾಗ ಒಂದೇ ಸಮನೆ. ಅದಕ್ಕೋಸ್ಕರ ಒಂದು 10 ದಿವಸ ಗ್ಯಾಪ್ ಕೊಟ್ಬಿಟ್ಟು ಹಾಕ್ತೀವಿ. ನೋಡಿ ತೆನೆ ಒಳ್ಳೆ ಸಕ್ಕತ್ತಾಗಿ ಬಂದೈತೆ, ಹಸಿಗೆ ಮೇವು ಒಳ್ಳೆ ಚೆನ್ನಾಗೈತೆ, ತಿಂದರೆ ಹಾಲು ಚೆನ್ನಾಗಿ ಕೊಡ್ತದೆ. ಇದಕ್ಕೀಗ ಜೋಳ ಹಾಕಬೇಕು. ಇದು ಎರಡನೇ ಸಲ ಇದು ಮಾಡಿದ್ದು. ಅದಕ್ಕೆ ಕೆಳಗಡೆ ಇರೋದಕ್ಕೆ ಜೋಳ ಹಾಕಿದ್ದು, ಒಂಚೂರು ಜೋಳ ಚೆನ್ನಾಗಿ ಬಂದಿಲ್ಲ. ತುಂಬ ಬೇಜಾರಾಯ್ತು ಅದು ಇವತ್ತು ಆ ಜೋಳ ನೋಡಿ. ನೋಡಿ ಸೀಮೆ ಹುಲ್ಲು ಎಷ್ಟು ಚೆನ್ನಾಗೈತೆ, ಕೆಂಪು ಸೀಮೆ ಹುಲ್ಲು. ನಿಮ್ಮ ಕಡೆನೂ ಈ ಥರ ಬೆಳೀತಾರೆ ಅಂದರೆ ಕಮೆಂಟಲ್ಲಿ ತಿಳಿಸಿ. ಈ ಥರ ಹುಲ್ಲು ಬೆಳೀತೀರ ಸೀಮೆ ಹುಲ್ಲು ಅಂದರೆ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಅಷ್ಟು ವೀಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ ಈ ತುಂಡು ಜೋಳ ಹಾಕ್ಬೇಕು ಈಗ. ಇನ್ನೊಂದು ವಾರ ಹೋಲಿ ಆಮೇಲೆ ಹಾಕಬೇಕು. ನಾನು ನಮ್ಮ ಮನೆಯವರಿಬ್ಬರು ಬಂದಿದ್ದು ಹೊಲ್ದ ಹತ್ರ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ನೋಡಿ ಇದೇ ಜೋಳ ಹಾಕಿದ್ವಿ. ಆಲೇ 15 ದಿವಸನೇ ಆಯಿತು, ಒಂದು ಸ್ವಲ್ಪನೂ ಕಾಣಿಸ್ತಾ ಇಲ್ಲ ಜೋಳ. ಇಷ್ಟೊತ್ತಿಗೆ ಸರಿ ಹೊಡೆಯಂಗೆ ಬರಬೇಕಾಗಿತ್ತು ಜೋಳ. ಒಂದು ಸಲನೂ ಈ ಥರ ಆಗಿರಲಿಲ್ಲ. ಈ ಸಲ ಯಾಕೋ ಹಿಂಗಾಗೋಯ್ತು. 6 kg 6.5 kg ಏನೋ ಬೀಜ ಇದು, ತುಂಬ ವೇಸ್ಟ್ ಆಗೋಯ್ತು.